ನೂತನವಾಗಿ ಜಮಖಂಡಿ ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀಯುತ ಈಶ್ವರ್ ವಾಳೆನ್ನವರವರನ್ನು ಇಂದು ಜಮಖಂಡಿ ನಗರದ ರುದ್ರಸ್ವಾಮಿ ಪೇಟೆಯಲ್ಲಿರುವ ರುದ್ರಸ್ವಾಮಿ ಮಠದಲ್ಲಿ ಪೂಜ್ಯರಾದಂಥ ಸಹಜಾನಂದ ಅವಧೂತರ ನೇತೃತ್ವದಲ್ಲಿ ಹಾಗೂ ಕೃಷ್ಣಾನಂದ ಅವಧೂತರ ನೇತೃತ್ವದಲ್ಲಿ ಅಲ್ಲಿಯ ತರುಣ ಸಂಘದ ಯುವಕರು ಹಾಗೂ ಹಿರಿಯರು ಸನ್ಮಾನ ಮಾಡಿದರು. ಈಶ್ವರ್ ವಾಳೆನ್ನವರವರು 3 ಬಾರಿ ನಗರಸಭೆ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 2000ನೇ ಇಸ್ವಿಯಲ್ಲಿ PLD ಬ್ಯಾಂಕ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದರು ಮತ್ತು ಜಮಖಂಡಿ ನಗರದ ಜನತಾ ಬಜಾರ್ನ ಸೊಸೈಟಿಯಲ್ಲಿ 2 ಪೀರಿಯಡ್ ಅಂದ್ರೆ 10 ವರ್ಷ ಸದಸ್ಯರಾಗಿ ಕೆಲಸ ನಿರ್ವಹಿಸಿದ್ದರು. ತಾಲೂಕಾ ಕುರುಬ ಸಂಘದ ಅಧ್ಯಕ್ಷರಾಗಿ ಸುಮಾರು 30 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದಾರೆ. ಬೀರೇಶ್ವರ ಬ್ಯಾಂಕ್ನ ಯಕ್ಸಂಬಾ ಇದರ ಜಮಖಂಡಿ ಬ್ರಾಂಚ್ನ ಡೈರೆಕ್ಟರ್ ಆಗಿ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರಸ್ತುತ ಬೀಳಗಿ ಸಹಕಾರಿ ಬ್ಯಾಂಕ್ನ ಡೈರೆಕ್ಟರ್ ಆಗಿ ಮತ್ತು ಭಕ್ತ ಕನಕದಾಸ ಶಾಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಈಶ್ವರ್ ವಾಳೆನ್ನವರವರು. ಕಾಂಗ್ರೆಸ್ ಪಕ್ಷದ ಕಟ್ಟಾಳುವಾಗಿ ಕಾರ್ಯ ಮಾಡುವ ಈಶ್ವರ್ ವಾಳೆನ್ನವರವರನ್ನ ನಗರದ ಮಾಜಿ ಶಾಸಕರಾಗಿರುವಂತಹ ಆನಂದ್ ಸಿದ್ದು ನ್ಯಾಮಗೌಡ ಅವರ ನೇತೃತ್ವದಲ್ಲಿ ಈ ಬಾರಿಯ ನಗರಸಭೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಲು ಅವಕಾಶ ಕೊಡಲಾಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಸರ್ವರಿಗೂ ಸಮಾನ ಅವಕಾಶ ಇದೆ. ಇಲ್ಲಿ ಎಲ್ಲರೂ ಬೆಳೆಯಬಹುದು, ಎಲ್ಲರಿಗೂ ಬೆಳೆಯಲಿಕ್ಕೆ ಅವಕಾಶ ಇದೆ ಎಂದು ಆನಂದ್ ಸಿದ್ದು ನ್ಯಾಮಗೌಡ ಅವರ ನೇತೃತ್ವದಲ್ಲಿ ಈ ಒಂದು ಏನು ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಈಶ್ವರ್ ವಾಳೆನ್ನವರವರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಈಶ್ವರ್ ವಾಳೆನ್ನವರವರ ಬದುಕು ಹೋರಾಟದ ಬದುಕು. ತಮ್ಮ ಸಮುದಾಯ ಅಷ್ಟೇ ಅಲ್ಲ, ನಗರದ ಎಲ್ಲ ಸಮುದಾಯದ ಜೊತೆ ಅತ್ಯಂತ ಪ್ರೀತಿಯ ಬಾಂಧವ್ಯನ ಇಟ್ಕೊಂಡವರು ಈಶ್ವರ್ ವಾಳೆನ್ನವರವರು. ಅವರಿಗೆ ಈ ಒಂದು ನಗರಸಭೆ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದು ಎಲ್ಲ ಸಮುದಾಯಗಳಲ್ಲಿ ಹರ್ಷವನ್ನ ಉಂಟು ಮಾಡಿದೆ. ಇಂದು ರುದ್ರಸ್ವಾಮಿ ಪೇಟೆಯ ಹಿರಿಯರಾಗಿರ್ತಕ್ಕಂಥ ಶಿವಪ್ಪ ಕಡ್ಕೋಳ್, ಭೀಮ್ಶಿ ಗಡ್ಕರ್, ಸದಾಶಿವ ಕಡ್ಕೋಳ್, ಮಲ್ಲೇಶ್ ನವನಿ, ರಾಘವೇಂದ್ರ ಆಲ್ಬಾಳ್, ಶ್ರೀನಾಥ್ ನವನಿ, ಸಂಜು ಮೀಸಿ, ಶಶಿಧರ್ ಮೀಸಿ, ಸೂರಜ್ ಕುಡ್ರಾಣಿ, ಭೀಮು ಮೀಸಿ, ಪರಶು ಕಾಂಬ್ಳೆ ಸೇರಿದಂತೆ ರುದ್ರಸ್ವಾಮಿ ಪೇಟೆಯ ಗುರು ಹಿರಿಯರು, ಸದ್ಭಕ್ತ ಮಂಡಳಿಯವರು ಇವತ್ತು ಈಶ್ವರ್ ವಾಳೆನ್ನವರವರಿಗೆ ಗೌರವ ಸಲ್ಲಿಸಿದರು. ವರದಿ Yamunappa Gunadal, bureau report, Sangharsha news, Karnataka.